ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಸ್ವಲ್ಪ ಲೇಟ್ ಆಗೋಯ್ತು ವಿಡಿಯೋ ಅಪ್ಲೋಡ್ ಮಾಡೋದು. ಯಾಕಂದರೆ ನಿಮಗೆ ರೀಸನ್ ಲಾಸ್ಟ್ ವಿಡಿಯೋದಲ್ಲೇ ಹೇಳ್ತೀನಿ ಅಂದೆ, ಆ ವಿಡಿಯೋ ಮರ್ತೇ ಹೋಗ್ಬಿಟ್ಟಿದ್ದೀನಿ ಅದು ಹೇಳೋದು. ನನ್ನ ಮೊಬೈಲು ಸ್ವಲ್ಪ ಡಿಸ್ಪ್ಲೇ ಹೊರ್ಟೋಗ್ಬಿಟ್ಟಿದೆ, ಅದರಿಂದ ಡೌಟ್ ಮೇಲೆ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗಂತೂ ಜಾಸ್ತಿ ಡಿಸ್ಪ್ಲೇ ಹೊರ್ಟೋಗಿತ್ತು. ಸರಿ, ಡಿಸ್ಪ್ಲೇ ಎಲ್ಲ ಹಾಕಿಸ್ಕೊಂಡು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ವಿಡಿಯೋ ಮಾತ್ರ ಶುಕ್ರವಾರನೇ ಮಾಡ್ಕೊಂಡಿದ್ದಾಯಿತು. ಅದು ಮೊಬೈಲ್ ಕೊಡೋದಾಗಲಿ ಮತ್ತು ಇನ್ನೊಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಯಾರೂ ಬೇಜಾರು ಮಾಡ್ಕೊಬೇಡಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಶುಕ್ರವಾರ ಮಾಮೂಲಿ ಎಲ್ಲರಿಗೂ ಗೊತ್ತಿರೋಂಗೆ ಪೂಜೆಯ ದಿನ. ಅವತ್ತಿನ ದಿನ ಅಂದ್ರೇ ಎಲ್ಲ ಹೆಣ್ಮಕ್ಳಿಗೂ ಫೇವ್ರೇಟ್ ಆಗಿರೋದು. ಸರಿ, ಇವತ್ತು ನನ್ನ ಲೈಫಲ್ಲಿ ಒಂದು ಫೇವ್ರೇಟ್ ಆಗಿರೋ ಡೇ ಅನ್ಬೋದು. ಯಾಕಂದರೆ ನಾನು ಫಸ್ಟ್ ಟೈಮ್ ಇವತ್ತಿನ ದಿನ ಇಷ್ಟೊಂದು ಎಂಜಾಯ್ ಮಾಡಿರೋದು ಅನಿಸುತ್ತೆ. ಯಾಕಂದರೆ ನಾನು ಹೊರಗಡೆ ಹೋಗಿ ಈ ಥರ ಗೇಮ್ಸ್ ಆಗಲಿ ಈ ಥರ ಪೂಜೆಗಾಗಲಿ ಅಟೆಂಡ್ ಮಾಡಿದ್ದೇ ಇಲ್ಲ, ಇದೇ ಫಸ್ಟ್ ಟೈಮು. ಸರಿ, ಇವತ್ತು ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಕಡೆಯಿಂದನೂ. ಇನ್ನೇನು ದೇವ್ರ ಸಾಮಾನೆಲ್ಲ ಗುರುವಾರನೇ ತೊಳೆದಿರೋ ಕಾರಣಕ್ಕೆ ಶುಕ್ರವಾರ ಆಗಿರೋದಕ್ಕೆ ನಾನು ಹೂವು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡ್ರೇ ಒಂಥರ ಖುಷಿ ಶುಕ್ರವಾರದ ದಿನ. ಸರಿ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ದೀಪ ಎಲ್ಲ ಹಚ್ಕೊಳ್ಬೇಕು. ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಬೇಗನೆ ಎದ್ದಿದ ತಕ್ಷಣವೇ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವತ್ತೊಂದು ಸ್ವಲ್ಪ 7:30 8 ಗಂಟೆ ಆಗಿದೆ. ಆನಂತರ ಇನ್ನು ತಿಂಡಿ ಅದು ಇದು ಅನ್ನೋಷ್ಟೊತ್ತಿಗೆ ಕೆಲಸ ಆಗೋಗ್ಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಪೂಜೆಯಲ್ಲಿ ಹೂವು ಈ ಥರ ಡೆಕೋರೇಷನ್ ಮಾಡೋದು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಈಗಂತೂ ಹೂವಿನ ರೇಟ್ ತುಂಬ ಕಮ್ಮಿ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಎಷ್ಟಷ್ಟು ಹೂವು ಸಿಗುತ್ತೋ ಅಷ್ಟಷ್ಟು ಹೂವು ಹಾಕ್ತಾನೆ ಇರ್ತೀನಿ, ಡೈಲಿ ಚೇಂಜ್ ಮಾಡ್ತಾ ಇರ್ತೀನಿ.
ನಾನೊಂದು ಸಿಂಪಲ್ ರಂಗೋಲಿನೇ ಬಿಟ್ಟೆ. ಟೈಮ್ ಆಗ್ತಾ ಆಗ್ತಾ ದೊಡ್ಡ ದೊಡ್ಡ ರಂಗೋಲಿ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಸರಿ, ಇವತ್ತು ರಾತ್ರಿಗೊಂದು ದೊಡ್ಡ ರಂಗೋಲಿ ಹಾಕ್ಲೇಬೇಕಲ್ವಾ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಮನೆ ಮುಂದೆ ಬಿಟ್ಕೊಂಡೆ. ಡೈಲಿ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ಕೊಳೋದ್ರಿಂದ ಕ್ಲೀನಾಗಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು ಅಷ್ಟೇ. ಹಾಗೆಯೇ ಗಿಡದಲ್ಲಿ ದಾಸವಾಳ ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಬಿಟ್ಟಿತ್ತು. ಫಸ್ಟ್ ಟೈಮ್ ನಾನು ಗಿಡದಿಂದ ಕಿತ್ತಿ ಈ ಥರ ಫೋಟೋಕ್ಕಿಡೋದು. ನಾನು ಜಾಸ್ತಿ ಗಿಡದಲ್ಲಿ ಹೂವು ಇದ್ದರೆ ಅದನ್ನು ಕೀಳೋಕ್ಕೆ ಹೋಗಲ್ಲ, ಯಾಕಂದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಗಿಡದಲ್ಲಿ, ಅದಕ್ಕೋಸ್ಕರ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ದೇವ್ರ ಮನೆ ಇವತ್ತು ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಇದೆಲ್ಲ ಆದಮೇಲೆ ತಿಂಡಿದೆಲ್ಲ ಮಾಡ್ಕೊಳ್ಬೇಕು. ತಿಂಡಿ ಎಲ್ಲ ಮಾಡ್ಕೊಂಡಿದ ನಂತರ ಅಡುಗೆನೂ ಮಾಡ್ಕೊಳ್ಬೇಕು. ಅಡುಗೆನೂ ಮುಗಿಸ್ಕೊಂಡು ಮತ್ತು ರಾತ್ರಿಗೆ ಒಂದು ಹೇಳದ್ನಲ್ಲ, ಗಣೇಶ ಕೂರಿಸಿದ್ದಾರೆ ನಮ್ಮ ಮನೆ ಮುಂದೆ, ಅಲ್ಲಿ ಹೋಗಬೇಕು. ಇವತ್ತು ನಾನು ರಂಗೋಲಿ ಮತ್ತು ತುಂಬ ಅಲ್ಲಿ ಗೇಮ್ಸ್ ಎಲ್ಲ ಇದೆಯಂತೆ, ಅದಕ್ಕೆಲ್ಲ ನಾನು ಹೋಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಸೆಲೆಕ್ಟ್ ಆಗಿದ್ದೀನಿ. ನನ್ನ ಹಸ್ಬೆಂಡು ಸರಿ ಆಯಿತು ಹೋಗು ಅಂತೆಲ್ಲ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದಕ್ಕೆಲ್ಲ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಸರಿ, ರಂಗೋಲಿ ಮಾತ್ರ ನಾನು ಅಂದ್ಕೊಂಡಿದ್ದೆ ರಂಗೋಲಿ ಹೋಗೋಣ, ಯಾಕಂದರೆ ಯಾವಾಗಲೂ ಕೇಳ್ತಾನೆ ಇದ್ದರು. ನಾನು ಯಾವ ವರ್ಷ ಪಾಪ ಎಷ್ಟು ಸಲ ಕರೆದ್ರೂ ನಾನು ಹೋಗ್ತಾ ಇರಲಿಲ್ಲ. ಬರೀ ಪೂಜೆಗೆ ಮಾತ್ರ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದಿದ್ದಷ್ಟೇ. ಇವಾಗ ತಿಂಡಿಗೆ ಅಂದ್ಬಿಟ್ಟು ಒಂದು ಸಿಂಪಲ್ ಆಗಿರೋ ಬೇಗ ಆಗೋ ರೆಸಿಪಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಮಾಮೂಲಿ ಚಿಕನ್ ಮಸಾಲೆ ಏನೇನು ಇಡ್ತೀವೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಮಾಮೂಲಿ ನಾವು ಚಿಕನ್ಗೆ ಏನೇನು ಹಾಕ್ತೀವೋ ಅದನ್ನೆಲ್ಲ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಮೂಲಂಗಿನ ಈ ಥರ ಸಿಪ್ಪೆ ಎಲ್ಲ ತೆಗೆದು ಸೈಡಲ್ಲಿ ಇಟ್ಕೊಳ್ತೀನಿ. ಇದನ್ನು ಚಾಕುವಲ್ಲಿ ಕಟ್ ಮಾಡಬಾರ್ದು, ಹಾಗೆಯೇ ಜಜ್ಜಿ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಸಖತ್ತು ಟೇಸ್ಟಿಯಾಗಿ ಬಂದಿತ್ತು. ಯಾವುದೇ ಚಿಕನ್ ಮಟನ್ ಸಾಂಬಾರು ಬೇಡ ಇದ್ರ ಮುಂದೆ, ಅಷ್ಟು ಚೆನ್ನಾಗಿತ್ತು. ಮೂಲಂಗಿ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳ್ಕೊಂಡು ಆನಂತರ ಈ ಥರ ಜಜ್ಜಿ ಜಜ್ಜಿ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಇದನ್ನು ಜಜ್ಕೊಬೇಕಾಗುತ್ತೆ. ಇದನ್ನು ಜಜ್ಜಿ ಮೂಲಂಗಿ ಸಾರು ಅಂತಾರೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಅಷ್ಟೇ. ಬಟ್ ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನಾನು ಫಸ್ಟ್ ಟೈಮ್ ಡೌಟಲ್ಲೇ ಮಾಡಿದೆ, ಸರಿ ನೋಡೋಣ ಯಾವ ಥರ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಹಾಗೆಯೇ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಜಜ್ಜಿರೋ ಮೂಲಂಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಎಣ್ಣೆಯಲ್ಲಿ. ಹಾಗೆಯೇ ಒಂದೇ ಒಂದು ಚಿಕ್ಕ ಕಪ್ಪಷ್ಟು ನಾನು ತೊಗರಿಬೇಳೆನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಎರಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೊಂಡ್ರಾಯಿತು. ಆ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ನೀರಿನ ಹದ ನಿಮಗೆ ಗಟ್ಟಿ ಬೇಕಾ ತೆಳುವು ಬೇಕಾ ನೀವು ನೋಡಿಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಇದು ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ, ಅನ್ನಕ್ಕೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಮತ್ತು ಏನಾನ ಎಮರ್ಜೆನ್ಸಿಗೆ ಸಾಂಬಾರು ಮಾಡಬೇಕು ಅಂದರೆ ಬೇಗ ಆಗುತ್ತೆ ಈ ರೆಸಿಪಿ. ಈ ಕಡೆ ಒಂದು ಸೈಡ್ ಅನ್ನ ಮಾಡಿ ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಷ್ಟರಲ್ಲಿ ಆಗೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಬಂದಿತ್ತು. ನನಗಂತೂ ಫಸ್ಟ್ ಟೈಮ್ ಎಲ್ಲರೂ ತಿಂದಿದ್ದಲ್ವ, ತುಂಬ ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತಾ ಇತ್ತು. ಸರಿ, ಈ ಕಡೆ ಒಂದು ವಿಷಲ್ ಕೂಗೋಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಲೈಟ್ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಂಡಿದ ನಂತರ ನಾನು ಹರವೆ ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ನಿಮ್ಮ ಸೊಪ್ಪಿನ ಪಲ್ಯ ಯಾವುದ್ರಲ್ಲಿ ಮಾಡ್ಕೊಳ್ತೀವೋ ಅದರಲ್ಲಿ ಸೊಪ್ಪನ್ನ ಈ ಥರ ಹಾಕ್ಕೊಳ್ಬೋದು. ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಇದು ನೀರೆಲ್ಲ ಬಿಟ್ಟು ಮತ್ತೆ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಬರೀ ಡ್ರೈ ಆಗಿರಬೇಕು, ಅಲ್ಲಿವರೆಗೂ ಅದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಅಷ್ಟರಲ್ಲಿ ಈ ಕಡೆ ನಾನು ಹಿಂದಿನ ವಿಡಿಯೋದಲ್ಲೇ ಕಡಲೆ ಬೀಜ ಮತ್ತು ಕಡಲೆಕಾಳು, ಹೆಸರು ಕಾಳು ಇಷ್ಟು ನೆನೆ ಹಾಕಿ ಮೊಳಕೆ ಕಟ್ಟಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಪೆಪ್ಪರ್ ಪೌಡರು, ಸ್ವಲ್ಪ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಕ್ಯಾರೆಟ್ ಎಲ್ಲ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದಾಗುತ್ತೆ, ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ತಿಂದರು. ಇದನ್ನು ಊಟದ ಜೊತೆ ಅಲ್ದಿರ ನಾವು ಬೆಳಗ್ಗೆ ತಿಂಡಿ ಕೂಡ ಇದನ್ನೇ ತೊಗೊಳ್ಬೋದಾಗುತ್ತೆ. ತುಂಬ ಹೆಲ್ತ್ಗೆ ಒಳ್ಳೆಯದು. ಅದರಲ್ಲೂ ಮೊಳಕೆ ಕಟ್ಟಿರೋದ್ರಿಂದ ಇನ್ನೂ ಹೆಲ್ತಿಗೆ ತುಂಬ ಇದರಲ್ಲಿ ಬೆನಿಫಿಟ್ ಇರುತ್ತೆ. ಸರಿ, ಇದನ್ನು ಎಲ್ಲ ರೆಡಿ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಯಾಕಂದರೆ ಹಾಗೆ ಹೊರಗಡೆ ಇಡೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ಸರಿ, ಫ್ರಿಡ್ಜಲ್ಲಿ ಅದು ಇಟ್ಟಿದ್ದಾಯಿತು. ಈ ಕಡೆ ಸೊಪ್ಪಿನ ಪಲ್ಯ ಬೇಯ್ತಾ ಇದೆ. ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಿದ್ದಿಲ್ಲ, ಇನ್ನೊಂದು ಸ್ವಲ್ಪ ನೀರೆಲ್ಲ ಅಬ್ಸರ್ವ್ ಮಾಡಿ ಡ್ರೈ ಆಗಬೇಕಷ್ಟೇ ಪಲ್ಯ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ತುಂಬ ಘಮ ಘಮ ಅಂತ ಇತ್ತು ಸ್ಮೆಲ್ಲು, ಅಷ್ಟೇ ಚೆನ್ನಾಗಿ ಬಂದಿತ್ತು. ಈಗ ಇದನ್ನೆಲ್ಲ ಒಂದು ಚಿಕ್ಕ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನಾನು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಇವತ್ತು ರೈಸ್ ಬಾತ್ ಮಾಡಿದ್ದೆ. ಅದನ್ನೇನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ವಿಡಿಯೋಸಲ್ಲಿ ನಾನು ರೈಸ್ ಬಾತ್ ವಿಡಿಯೋ ತೋರಿಸಿದ್ದೀನಿ. ಈಗ ಮಧ್ಯಾಹ್ನದ ಊಟ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು, ಸಿಂಪಲಾಗಿದ್ದೆ, ಆದರೂ ಒಂಥರ ಹೊಟ್ಟೆ ತುಂಬ ಊಟ ಮಾಡ್ದಂಗಾಯಿತು. ಇದೆಲ್ಲ ಆಗಿ ಸ್ವಲ್ಪ ರೆಸ್ಟ್ ಎಲ್ಲ ಮುಗಿಸ್ಕೊಂಡು ನಂತರ ಸಂಜೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗ್ದಿದ ನಂತರ ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ರು ಅಂತ ಹೇಳಿದ್ನಲ್ಲ, ಇವತ್ತು ಅಲ್ಲಿ ದೀಪಾರಾಧನೆ ಇತ್ತು. ಸರಿ, ದೀಪಗಳೆಲ್ಲ ಕೊಟ್ಟಿದ್ರು ನಮಗೆ. ಯಾರ್ಯಾರು ಎಷ್ಟೆಷ್ಟು ಬೇಕಾದರೂ ದೀಪ ಹಚ್ತೀವಿ ಅಂದರೆ ಅಷ್ಟು ದೀಪಗಳು ಕೊಡ್ತಾರೆ. ಕೊಟ್ಟು ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಆರತಿ ಮಾಡೋದು ದೇವ್ರ ಹತ್ರ ಹೋಗಿ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ, ಯಾವ ಥರ ಕೂರಿಸಿದ್ರು ಗಣೇಶ ಅಂತ. ಮತ್ತು ನಮ್ಮ ಮನೆ ಮುಂದೆ ಒಂಥರ ಹಬ್ಬ ಇದ್ದಂಗೆ ಇತ್ತು. ಲೈಟ್ಸ್ ಎಲ್ಲ ಹಾಕಿರೋದಕ್ಕೆ ನಮ್ಮ ಬಿಲ್ಡಿಂಗೆಲ್ಲ ನೋಡೋದಕ್ಕೆ ಒಂಥರ ಖುಷಿ. ಸರಿ, ನನ್ನ ಫ್ರೆಂಡು ಕೂಡ ಬಂದರು. ಸರಿ, ಇವತ್ತು ರಂಗೋಲಿ ಕಾಂಪಿಟೇಷನ್ ಬೇರೆ ಇತ್ತು ಅಂತ ಹೇಳಿದ್ನಲ್ಲ, ಸರಿ ಅವರು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು. ಈಗ ಅವ್ರಿಗೂ ಕಾಫಿ ಎಲ್ಲ ಕೊಟ್ಟೆ. ಅವ್ರು ಕಾಫಿ ಎಲ್ಲ ಕುಡಿದ್ಮೇಲೆ ನಾವು ಹೊರಟ್ವಿ. ದೀಪ ಎಲ್ಲ ಇಲ್ಲಿ ಹಚ್ಕೊಳೋದು ಬೇಡ, ಅಲ್ಲೇ ಹೋಗಿ ಹಚ್ಕೊಳ್ಳೋಣ ಅಂದ್ಬಿಟ್ಟು, ಯಾಕಂದರೆ ಗಾಳಿ ಇತ್ತು, ಅದಕ್ಕೋಸ್ಕರ. ನಮ್ಮ ರೋಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ ಲೈಟ್ ಬೆಳಕು, ಈ ದೀಪ ಅರೇಂಜ್ ಮಾಡಿರೋದಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ಮಕ್ಕಳೆಲ್ಲ ದೀಪ ಹಿಡ್ಕೊಂಡು ನಿಂತ್ಕೊಂಡಿದ್ರು. ಸರಿ, ನಾನು ಕೂಡ ದೀಪ ಎಲ್ಲ ಹಚ್ಕೊಂಡು ಪೂಜೆ ಮಾಡೋದಕ್ಕೆ ಹೋದೆ. ಆರತಿ ಎಲ್ಲ ಮಾಡಿ ನಾನು ನನ್ನ ಫ್ರೆಂಡ್ ಇಬ್ಬರು ಆರತಿ ಮಾಡಿದ್ವಿ. ಗಣೇಶ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು, ತುಂಬ ಮುದ್ದು ಮುದ್ದಾಗಿ ಕೂತ್ಕೊಂಡಿದ್ರು. ಅದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಗೌರಿನ ಕೂರಿಸಿದ್ರಲ್ಲ, ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋದಕ್ಕೆ ಒಂಥರ ತುಂಬ ತುಂಬ ಚೆನ್ನಾಗಿತ್ತು. ಹಾಗೆಯೇ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಈಗ ಪೂಜೆ ಎಲ್ಲ ಆಗಿದ ನಂತರ ರಂಗೋಲಿ ಹಂಗೆ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು. ಸರಿ, 8 o'clockಗೆ ರಂಗೋಲಿ ಎಲ್ಲ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಜನ ಲೇಡೀಸ್ ಎಲ್ಲ ಕೂತ್ಕೊಂಡು ರಂಗೋಲಿ ಬಿಟ್ವಿ. ಸರಿ, ನಾನು ಗೆದ್ನಾ ಇಲ್ವಾ, ನನಗೆ ಪ್ರೈಸ್ ಬಂತಾ ಇಲ್ವಾ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಹೇಗೆ ಅನ್ನಿಸ್ತು ರಂಗೋಲಿ, ಯಾವ ಥರ ಆಗಿದೆ, ಇದರಲ್ಲಿ ಪ್ರೈಸ್ ಬರುತ್ತಾ ಇಲ್ವಾ ಅಂದ್ಬಿಟ್ಟು ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಯಾವ ಥರ ಪ್ರೈಸ್ ಬಂದಿದ್ರೂ ಇಲ್ಲ ಅಂದರೆ ನಾನು ಬಂದಿಲ್ಲ ಅಂದ್ರೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ತುಂಬ ಕಮೆಂಟ್ ಹಾಕ್ತೀರಾ ನೋಡ್ತೀನಿ. ಯಾಕಂದರೆ ರಂಗೋಲಿ ನೋಡಿಬಿಟ್ಟು ನೀವೇ ಹೇಳಿ, ಜಡ್ಜ್ ಮಾಡಿ ನೀವೇ ಗೆದ್ದಿದ್ದೀನ ಗೆದ್ದಿಲ್ವಾ ಅಂದ್ಬಿಟ್ಟು. ಈಗ ಸಿಂಪಲಾಗಿ 3ರಿಂದ 5 ಚುಕ್ಕಿ ಅಷ್ಟೇ, ಒಂದು ರ್ಯಾಂಡಮ್ಮಾಗಿ ಒಂದು ಚುಕ್ಕಿ ಇದ್ದರೆ ಲೈನ್ಸ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರಂಗೋಲಿ ಬಿಡ್ತಾಯಿದ್ದೆ. ನಾನು ಆ ಕಡೆ ಈ ಕಡೆ ಸೈಡು ಏನೂ ನೋಡಿಲ್ಲ, ನನ್ನ ಪಾಡಿಗೆ ನಾನು ಬಿಟ್ಟೆ. ಬಿಡೋದೇನೋ ದೊಡ್ಡ ವಿಷಯ ಅಲ್ಲ, ಬಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇಯಿಂದ ಎದ್ದೊಳಕ್ಕೆ ಆಗ್ತಾಯಿಲ್ಲ, ಫುಲ್ಲು ಕಾಲುಗಳೆಲ್ಲ ನೋವು ಹಿಡ್ಕೊಂಬಿಟ್ಟು ನಡುಗ್ತಾಯಿತ್ತು. ಅಂದರೆ ನಾನು ಫಸ್ಟ್ ಟೈಮ್ ಈ ಥರ ರಂಗೋಲಿ ಎಲ್ಲ ಬಿಟ್ಟಿರೋದು. ಚಿಕ್ಕ ಚಿಕ್ಕದಾಗಲಿ ಮನೆ ಹತ್ರ ಬಿಡೋದು ಅಷ್ಟೇನು ನನಗೆ ಪೇಯ್ನ್ ಆಗ್ತಾಯಿರಲಿಲ್ಲ. 1 ಅವರ್ ಟೈಮ್ ಕೊಟ್ಟಿದ್ದರು. 1 ಅವರಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತೀರಾ ಅಂತ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ರಷ್ಟೇ. ಸರಿ, ಈ ರಂಗೋಲಿ ಯಾವ ಥರ ಬಂತು ಅಂತ ನೀವು ನೋಡ್ಕೊಂಬನ್ನಿ, ಆಮೇಲೆ ನನಗೆ ಕಮೆಂಟ್ ಮಾಡಿ.
ಯಾವ ಥರ ಬಂದಿದೆ ರಂಗೋಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಹೇಗೆ ಅನ್ನಿಸ್ತು ರಂಗೋಲಿ? ರಂಗೋಲಿ ತುಂಬ ಈಸಿನೇ, ಬಟ್ ಕಲರ್ ತುಂಬೋದು ಮಾತ್ರ ಸ್ವಲ್ಪ ಕಷ್ಟ ಅಷ್ಟೇ. ಹಾಗೆಯೇ ಎಲ್ಲರದು ಒಂದು ಕಡೆಯಿಂದ ಕ್ಲಿಪ್ಪಿಂಗ್ ಮಾಡಿಕೊಂಡೆ, ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಿಟ್ಟಿದ್ರು. ನನಗೆ ನನ್ನ ರಂಗೋಲಿಗಿನ್ನ ಒಬ್ಬರ ರಂಗೋಲಿ ತುಂಬ ಇಷ್ಟ ಆಯಿತು. ಅದು ಯಾವುದು ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಲ್ಲರೂ ಒಂದೊಂದು ಥರ ಕ್ರಿಯೇಟಿವಿಟಿಯಲ್ಲಿ ಹೂವಿನಲ್ಲಿ ಮತ್ತು ಅವರು ಕಲರ್ಸ್ ಹಾಕಿ ಎಲ್ಲರೂ ಒಂದೊಂದು ಥರ ಕ್ರಿಯೇಟಿವಿಟಿಯಲ್ಲಿ ರಂಗೋಲಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಮಾತ್ರ. ಇನ್ನು ಇದು ಬಂದು ಒಂದು ಮಗು ಬಿಡಿಸಿದ್ದು, ಸ್ಕೂಲ್ ಮಗು, ಸ್ಕೂಲ್ ಹುಡುಗಿ, ತುಂಬ ಚೆನ್ನಾಗಿತ್ತು. ಇದು ನಾನು ಬಿಡಿಸಿರೋ ರಂಗೋಲಿ, ಇದು ನನ್ನ ಪಕ್ಕ ಇರೋರು ಬಿಡಿಸಿದ್ದು, ಚೆನ್ನಾಗಿತ್ತು. ಇದೂ ತುಂಬ ಚೆನ್ನಾಗಿತ್ತು. ಇದೆಲ್ಲ ಸಿಂಪಲ್ ಸಿಂಪಲ್ ರಂಗೋಲಿಗಳು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಮ್ಮ ರೋಡೆಲ್ಲ ಒಂಥರ ಕಲರ್ಫುಲ್ಲಾಗಿತ್ತು.
ಮಡಿಕೆ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ನೇಮ್ ಕೊಟ್ಟಿದ್ದೀರಾ ಅವರು ವಿನಾಯಕನ ಸ್ಟೇಜ್ ಮುಂದೆ ಹಾಜರಾಗಬೇಕು ಅಂತ ಕೇಳ್ಕೊಳ್ತೀನಿ. ಮಡಕೆ ಕಟ್ಟಿರೋ ಮಡಕೆ ಕಾಂಪಿಟೇಷನ್ಗೆ ಹೆಸರು ಕೊಟ್ಟಿರೋ ಅವ್ರದ್ದು ಲಿಸ್ಟ್ ಹೇಳ್ತೀನಿ. ಸೌಭಾಗ್ಯ, ರಕ್ಷಿತಾ, ಸಿಂಚನ, ಯೋಗೇಶ್, ವರ್ಷ, ವಿಶ್ವ, ಪ್ರವೀಣ್, ಇನ್ನು ಯಾರು?
ಈ ರಂಗೋಲಿ ಮಾತ್ರ ಸಿಕ್ಕಾಪಟ್ಟೆ ನನಗಿಷ್ಟ ಆಯಿತು. ಎಷ್ಟು ದೊಡ್ಡದಾಗಿ ಬಿಟ್ಟಿದ್ರು, ಎಷ್ಟು ಪೇಷನ್ಸಿಂದ ಅಂದರೆ ಅಷ್ಟು ಚೆನ್ನಾಗಿ ಬಿಟ್ಟಿದ್ರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತಲ್ಲ ರಂಗೋಲಿಗಳು. ಇದಂತೂ ಒಳ್ಳೆ ಅಚ್ಚು ಹೊಡೆದಂಗಿತ್ತು ರೋಡ್ಗೆ, ನೋಡೋದಕ್ಕೆ ಒಂಥರ ಲುಕ್ಕಾಗಿತ್ತು. ನನ್ನ ಮೊಬೈಲ್ಗಿನ್ನ ನಾನು ಡೈರೆಕ್ಟಾಗಿ ನೋಡಿಬಿಟ್ಟೆ ತುಂಬ ಇಷ್ಟ ಆಗೋಯಿತು. ಸರಿ, ಇದೆಲ್ಲ ಮುಗಿದ್ಮೇಲೆ ಮಡಿಕೆ ಹೊಡೆಯೋ ಕಾರ್ಯಕ್ರಮ ಇತ್ತು. ನಾನು ಸೈಡಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ ಅಲ್ಲೊಂದು ಆಂಟಿ ಇದ್ಕೊಂಡು ಹೋಗು ಹೋಗು ಅಂತ ನನಗೆ ಹೇಳ್ತಾಯಿದ್ರು. ಬಟ್ ನಾನು ಇಲ್ಲ ಅಂದ್ರೂ ಸರಿ, ನನ್ನ ಹಸ್ಬೆಂಡು ಕೂಡ ಬಂದಿದ್ರಲ್ಲ, ಅವರು ಇಲ್ಲ ಹೋಗು ಆಡು ಅಂತ. ನಾನು ಫಸ್ಟ್ ಟೈಮ್ ನನಗಿದೆಲ್ಲ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ, ಭಯ ಆಗ್ತಾಯಿತ್ತು. ಇಷ್ಟ ಆಗೋದಲ್ಲ, ಭಯ ಆಗ್ತಾಯಿತ್ತು ಅಷ್ಟೇ. ಆಮೇಲೆ ಎಲ್ಲ ಬಲವಂತ ಮಾಡಿ ಕಳಿಸಿದ್ರು, ನೋಡಿ ಯಾವ ಥರ ಆಡಿದೆ ಅಂದ್ಬಿಟ್ಟು.
ದೂರ ನಿಂತ್ಕೊಳ್ಳಿ. ಇಷ್ಟೊತ್ತಲ್ಲಿ ಮೋಸ್ಟ್ಲಿ ಯಾವ ಹಾಸ್ಪಿಟ್ಲು ತೆಗ್ದಿರಲ್ಲ, ಬಿಲ್ಡು ಓಪನ್ ಮಾಡ್ತಾರೆ. ಮೊದಲನೇ ಚಾನ್ಸ್ ಮುಗೀತು, ಇನ್ನೊಂದು ಎರಡು ಚಾನ್ಸ್ ಇದೆ. ಬಿಸಿ ಬಿಸಿ.
ಬಿಡಲ್ಲ, ಮಡಕೆ ಹೊಡೆಯೋದು ಇನ್ನೇನ್ ಬಿಡಲ್ಲ ಅಂತ ನೀವು.
ಓಕೆ ಫ್ರೆಂಡ್ಸ್, ಇದೆಲ್ಲ ಮುಗಿಯೋಷ್ಟ್ರಲ್ಲಿ 11 ಗಂಟೆ ಆಯಿತು. ಮಡಿಕೆ ಹೊಡೆದಿದ್ದು ಆಯಿತು. ನನ್ನ ಮಗ, ನನ್ನ ಫ್ರೆಂಡ್ಸು, ನನ್ನ ಹಸ್ಬೆಂಡ್ಗೆಲ್ಲ ತುಂಬ ಖುಷಿಯಾಗೋಗ್ಬಿಟ್ಟಿತ್ತು. ಫುಲ್ಲು ಕಿರ್ಚಾಡ್ಬಿಟ್ರು ಎಲ್ಲರೂ ಸೇರಿಕೊಂಡು. ಸರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಪ್ರೈಸ್ ಬಂತಾ ಇಲ್ವಾ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಯಾರ್ಯಾರು ಯಾವ ಥರ ಕಮೆಂಟ್ ಮಾಡ್ತೀರಾ, ಪ್ರೈಸ್ ಬಂದಿದೆಯಾ ಇಲ್ವಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.